ಕರ್ನಾಟಕದ ಲಕ್ಷಾಂತರ ಬೈಕ್ ಟ್ಯಾಕ್ಸಿ ರೈಡರ್ಗಳು ರಾಜ್ಯ ಸರ್ಕಾರಕ್ಕೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಅಗ್ರಿಗೇಟರ್ ಮಾರ್ಗಸೂಚಿ 2025 ಅಳವಡಿಸಿಕೊಂಡು ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ನಿಯಂತ್ರಿಸಲು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಈ ಕುರಿತು ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಿದ್ದರು. ಈ ಕುರಿತಾದ ಮನವಿ ಪತ್ರವನ್ನು ಕಾರ್ಮಿಕ, ಸಾರಿಗೆ, IT BT, ಕೈಗಾರಿಕೆಗಳು, ಕಂದಾಯ, ಆರೋಗ್ಯ ಸಚಿವರಲ್ಲದೆ ಪ್ರತಿಪಕ್ಷದ ನಾಯಕರಿಗೂ ಸಲ್ಲಿಸಲಾಗಿದೆ. ಈ ಕುರಿತು ಬಿಟಿಎ ಪ್ರತಿನಿಧಿ ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಸರ್, ಹಂಗಲ್ಲ, ನಾವು ಆ್ಯಕ್ಚುಲಿ ಎಲ್ಲ ರಾಜ್ಯ ಸರ್ಕಾರದ ಎಲ್ಲ ಸರ್ ಎಲ್ಲ ಅಧಿಕಾರಿಗಳ ಹತ್ರ ಮಾತಾಡಿದ್ದೀವಿ. ಸೊ ಏನು ಹೇಳ್ತಿದೆ ಅಂದರೆ, ಕೋರ್ಟಲ್ಲಿ ಏನು ನಡೀತಾ ಇದೆ, ಕೋರ್ಟ್ ಮೇಲೆ ನಾವು ಮುಂದಕ್ಕೆ ನಿರ್ಧಾರ ತೊಗೊಂಡು ಅಂತ ಹೇಳಿದ್ದಾರೆ. ಆದರೆ ರಾಜ್ಯ ಸರ್ಕಾರದ ಮೇಲೆ ಈಗ ಮೊನ್ನೆ ಗೈಡ್ಲೈನ್ಸ್ ಬಂದಿರೋ ಪ್ರಕಾರ, ಒಂದು ಗೈಡ್ಲೈನ್ಸ್ ಪ್ರಕಾರ ರಾಜ್ಯ ಸರ್ಕಾರದ ಅನುಮತಿ ಕೊಡಬೇಕಂತ ಹೇಳಿದ್ರು. ಅದಕ್ಕೆ ನಾವಾಗಿ ನಮ್ಮ ಸಂಘಟನೆ, ನಮ್ಮ ಚಾಲಕರು ಎಲ್ಲರೂ ಕೂಡ ಹೋಗಿ ಕೇಳ್ತಾ ಇದ್ದೀವಿ. ಯಾವುದೇ ರೀತಿ ನಮಗೆ ಸ್ಪಂದಿಸ್ತಾ ಇಲ್ಲ. ಬೆಂಗಳೂರಲ್ಲಿ ಟ್ರಾಫಿಕ್ ನೀವೇ ನೋಡ್ತಿರ್ಬೋದು. ಜೂನ್ 16ರಿಂದ ಇವಾಗ ಜುಲೈ 8-9 ಬರ್ತಾ ಇದೆ ತಾರೀಕು, ಎಷ್ಟು ಟ್ರಾಫಿಕ್ ಹೆಚ್ಚಳ ಆಗಿದೆ ಅಂತ ಹೇಳಿ. ಬೈಕ್ ಟ್ಯಾಕ್ಸಿ ಮಾಡುವಾಗ 60ರಿಂದ 50ರಿಂದ 60% ಕಮ್ಮಿ ಆಗ್ತಿತ್ತು ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾಗ. ಈಗ 6 ಲಕ್ಷ ಕುಟುಂಬಗಳು ಏನಿದ್ದಾರೆ ಎಲ್ಲರೂ ಬೀದಿ ಪಾಲಾಗಿದ್ದಾರೆ. ಒಂದು ಏನದು ಮತ್ತೆ ಅದು ಗ್ರಾಹಕ ನಂಬ್ಕೊಂಡಿರೋ ಗ್ರಾಹಕರುಗಳು ಇವತ್ತು 20,000 ಒಳಗಡೆ ಏನ್ ಗಾರ್ಮೆಂಟ್ಸ್ಗೆ ಹೋಗ್ತಿದ್ರು, ಮೇಸ್ತ್ರಿ ಕೆಲಸ ಮಾಡ್ತಿದ್ರು, ಬೇರೆ ಎಲ್ಲ ಕೆಲಸ ಮಾಡ್ತಿದ್ರು, ಎಲ್ಲರೂ ಕೂಡ ಬೈಕ್ ಟ್ಯಾಕ್ಸಿಯಲ್ಲಿ ಸರಳವಾದ ದರ ಅಂದ್ರೆ ತಮ್ಮ ಇಷ್ಟವಾದ ದರ ಸಿಂಗಲ್ ಪ್ಯಾಸೆಂಜರು. ಈ ಸಿಂಗಲ್ ಪ್ಯಾಸೆಂಜರ್ ಹೋಗೋಕೆ ಒಂದು ಅನುಕೂಲವಾಗಿತ್ತು. ಆದ್ರೆ ಏನ್ ಜೂನ್ 16 ತಾರೀಕಿಂದ ಕೋರ್ಟ್ ಸ್ಟೇ ಕೊಟ್ಟಿತ್ತು. ಬಟ್ ನಾವು ನಮ್ಮ ನ್ಯಾಯಾಧೀಶರು ಕೂಡ ಕೆಲವಂದ್ರೆ ಬೈಕ್ ಟ್ಯಾಕ್ಸಿ ನಂಬ್ಕೊಂಡು ದಯವಿಟ್ಟು 6 ಲಕ್ಷ ಕುಟುಂಬಗಳಿದ್ದಾರೆ, ಈ 6 ಲಕ್ಷ ಕುಟುಂಬಗಳು ದಯವಿಟ್ಟು ನ್ಯಾಯ ಹೊಂದಿಸಿ, ನಾವು ನ್ಯಾಯಕ್ಕೆ ನಾವು ಯಾವತ್ತೂ ತಲೆ ಬಾಗ್ತೀವಿ. ನಮ್ಮ ಸ್ವಂತ ವೆಹಿಕಲ್ಗಳನ್ನ ಪ್ರೈವೇಟ್ ವೆಹಿಕಲ್ ಆಗಿ ಬಳಸಬಹುದೆಂದು ಅವರು ತೀರ್ಮಾನ ಮಾಡಿದ್ದಾರೆ. ಸೊ ರಾಜ್ಯ ಸರ್ಕಾರದವರು ನೀವು ನಮ್ಮ ಒಂದು ಕರ್ನಾಟಕದಲ್ಲಿ ಇಟ್ಕೊಂಡು ನಮ್ಮ ಕನ್ನಡದವ್ರಿಗೆ ನ್ಯಾಯ ಮಾಡಿಲ್ಲ ಅಂದ್ರೆ ಮತ್ತೆ ಇನ್ನು ನಮ್ಮ ರಾಜ್ಯ ಸರ್ಕಾರದ ಏನ್ ಮಾಡ್ತೈತೆ? ನಾವು ಹಲವಾರು ರೀತಿಯಲ್ಲಿ ಹಲವಾರು ಭಾಗದಿಂದ ಎಲ್ಲೆಲ್ಲೋ ನೀವು ಹೇಳಿದ ಮಂಗಳೂರು, ಮೈಸೂರು, ಎಲ್ಲ ದಾವಣಗೆರೆ, ಹುಬ್ಬಳ್ಳಿ ಎಲ್ಲ ಬೈಕ್ ಟ್ಯಾಕ್ಸಿ ಎಲ್ಲೆಲ್ಲ ಓಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ರ್ಯಾಲಿ ಬಂದಿದ್ರು, ಅದು ಕೂಡ ಅಡ್ಡಿ ಬಂದಿದ್ರು. ನಾವೇನಾದ್ರೂ ಅದು ಫ್ರೀಡಂ ಪಾರ್ಕ್ ಹೋಗಿ ಕುತ್ಕೊಳ್ಳೋಣ ಅಂತ ಅದಕ್ಕೂ ಅಡ್ಡಿ ಬರ್ತಾ ಇದ್ದಾರೆ. ಹಾಗೆ ಅದು ವಿಧಾನಸೌಧ ಮುಂದೆ ಹೋಗಿ ಏನಾದ್ರು ಮಾತಾಡೋಣ, ಅಟ್ಲೀಸ್ಟ್ ಮೀಡಿಯಾ ಮಾಧ್ಯಮದವ್ರ ಹತ್ರ ಹೋಗಿ ಮಾತಾಡೋಣ ಅಂತ ಅದು ಕೂಡ ಅಡ್ಡಿ ಬರ್ತಾವ್ರೆ. ಇದೆಲ್ಲ ಏನ್ ರಾಜ್ಯ ಸರ್ಕಾರಕ್ಕೆ ಏನ್ ಸಿಗತ್ತೆ ಗೊತ್ತಾಗ್ತಿಲ್ಲ. ನನಗೆ ಬೈಕ್ ಟ್ಯಾಕ್ಸಿ ಗೆಲ್ತಾ ಇದೀವಿ ಸರ್, ರಾಜ್ಯ ಸರ್ಕಾರ ನೇರವಾಗಿ ಗೆಲ್ತಾ ಇದೀವಿ. ಏನು ಇದು ಈ ಮುಚ್ಚಿ ಮರೆಯಿಲ್ಲ. ಬೈಕ್ ಟ್ಯಾಕ್ಸಿ ನಂಬ್ಕೊಂಡು 6 ಲಕ್ಷ ಜನ ಇದೀವಿ. ಈ 6 ಲಕ್ಷ ಜನ ಕುಟುಂಬಗಳಿಗೆ ನೀವು ನ್ಯಾಯ ಒದಗಿಸಿದ ಪಕ್ಷದಲ್ಲಿ ನಾವು ನಮ್ಮ ವಿಷ ಕುಡಿದು ನಿಮ್ಮ ಒಂದು ಮನೆ ಯಾವುದೋ ವಿಧಾನಸೌಧ ಆಗಿರ್ಬೋದು, ಫ್ರೀಡಂ ಪಾರ್ಕ್ ಆಗಿರ್ಬೋದು, ನಾವು ಮುಂದಿನ ನೀವು ಹೇಳ್ದಂಗೆ ನಾವು ರೆಡಿ ಇದೀವಿ, ಅದು ಕೂಡ ರೆಡಿ ಇದೀವಿ. ಯಾಕಂದ್ರೆ ಜೀವನ ಸಾಕ್ತಾ ಇದ್ದಾರೆ, 20-22 ದಿವಸ ಆಗ್ತಿದೆ. ಇವತ್ತು ನಾನು ಯಾವುದೋ 1 ರೂಪಾಯಿ ದುಡ್ದಿಲ್ಲಂಗೆ ಮನೇಲಿ ರೆಂಟ್ ಕಟ್ಟಿಲ್ಲ, EMI ಕಟ್ಟಿಲ್ಲ, ಇದುವರೆಗೆ ಏನು ಕೂಡ ಆಗ್ತಾ ಇಲ್ಲ. ನಮ್ಮ ಒಂದು ಬೈಕ್ ಟ್ಯಾಕ್ಸಿ ಚಾಲಕರು ಎಲ್ಲಾರ್ದು ಕೂಡ ಇದೇ ರೀತಿ ಇದೆ.
6 ಲಕ್ಷ ಜನ ಕುಟುಂಬಗಳು ಇದೆ ಸರ್. ಇವತ್ತು ಬೈಕ್ ಟ್ಯಾಕ್ಸಿ ಮಾಡುವಂತವ್ರು ಯಾರು ಕೂಡ 1 ರೂಪಾಯಿ ಮನೆ ಕಟ್ತಾ ಇಲ್ಲ, ಮನೆಗೆ ಬಾಡಿಗೆ ಕಟ್ತಾ ಇಲ್ಲ, ಮಕ್ಳಿಗೆ ಫೀಸ್ ಕಟ್ತಾ ಇಲ್ಲ. ಯಾವುದೇ ರೀತಿ ಮನೆಯಲ್ಲಿ ಅದು ವಾತಾವರಣ ಇದೆ ಅಂತಂದ್ರೆ ನಾವೆಲ್ಲರೂ ಬೀದಿ ಪಾಲಾಗ್ಬಿಟ್ಟು ಇನ್ನು ಸತ್ತೋಗ್ಬೇಕು, ಆ ರೀತಿಯಲ್ಲಿ ಇದೀವಿ. ಒಂದ್ ತಿಂಗಳಿಗೆಲ್ಲ ನಾವು ಕೂಡ ಇಷ್ಟೊಂದು ಇದಂದ್ರೆ ಮುಂದಕ್ಕೆ ನೀವು ಮುಂದಕ್ಕೆ ಹೋಗ್ತಾನೆ ಇದ್ರೆ ನಮ್ಮ ಪರಿಸ್ಥಿತಿ ಇನ್ನೂ ದಾರುಣವಾಗಿರುತ್ತೆ. ಸೊ ದಯವಿಟ್ಟು ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಚಾಲನೆ ಮಾಡೋದಕ್ಕೆ, ಬೈಕ್ ಟ್ಯಾಕ್ಸಿ ಚಾಲನೆ ಮಾಡೋದಕ್ಕೆ ಅವಕಾಶ ಮಾಡಬೇಕೆಂದು ರಾಜ್ಯ ಸರ್ಕಾರ ಮತ್ತೆ ಮತ್ತೆ ಎಚ್ಚರಿಸ್ತಾ ಇದ್ದೀವಿ ಸರ್.
ಸರ್, ಈಗ ಇನ್ಸೂರೆನ್ಸ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರು. ಸೊ ಆಲ್ಮೋಸ್ಟ್ ಏನಾದ್ರು ಇನ್ ಕೇಸ್ ಆಕ್ಸಿಡೆಂಟ್ ಏನಾದ್ರು ಆಯಿತು, ಸೊ ನೀವು ಇದರಲ್ಲಿ ಲೈಕ್ ಬೆಡ್ ರಿಟರ್ನ್ ಆದ್ರಿ, ಅರೌಂಡ್ ನಿಮಗೆ ಹಾಸ್ಪಿಟಲ್ ಏನು ಖರ್ಚಾಗುತ್ತೋ ಅದು ಇನ್ಸೂರೆನ್ಸು ಆಲ್ಮೋಸ್ಟ್ ಲೈಕ್ ರ್ಯಾಪಿಡೋ ಆಗಲಿ, ಊಬರ್ ಆಗಲಿ, ಆ ಆ್ಯಪ್ ಮುಖಾಂತರನೇ ಬರ್ತಿದೆ ಸರ್.
ಈ ಒಂದು ಬೈಕ್ ಟ್ಯಾಕ್ಸಿ ಇಶ್ಯೂಸ್ ಏನು ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಹೈಲೈಟ್ ಮಾದರಿಯಲ್ಲಿ ನಡೀತಾ ಇದೆ. ಈ ಒಂದು ಘಟನೆಯನ್ನು, ಈ ಒಂದು ವಿಷಯವನ್ನು ಹೊರಡಿಸಲು ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಏನಿದೆ, ಒಂದು ಗೈಡ್ಲೈನ್ಸ್ ಹೊರಡಿಸಿದೆ. ಯಾವಾಗ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಹೊರಡಿಸಿದೆ ಅಂತ ಹೇಳಿದ್ರೆ, 2020ಯಲ್ಲೇ ಒಂದು ಗೈಡ್ಲೈನ್ಸ್ ನಿಯಮಿತವಾಗಿ ಹೊರಡಿಸಿದೆ. ಏನಂತ ಹೇಳಿ, ಬೈಕ್ ಟ್ಯಾಕ್ಸಿಗೆ ಎಂಪವರ್ಸ್ ಪವರ್ ಕೊಟ್ಟು ಅದು ಕೂಡ ಒಂದು ಟ್ಯಾಕ್ಸಿ ರೂಪದಲ್ಲಿ ಉಪಯೋಗಿಸಬಹುದು. ವೈಟ್ ಪ್ಲೇಟ್ ಏನಿದೆ ಅದು ಕೂಡ ಒಂದು ಟ್ಯಾಕ್ಸಿ ರೂಪದಲ್ಲಿ ಒಂದು ಜನರ ಸೇವೆಗಾಗಿ, ಯಾವುದೇ ಒಂದು ಅನವಶ್ಯಕವಾಗಿ ಅಲ್ಲ, ಜನರ ಸೇವೆಗಾಗಿ ಉಪಯೋಗಿಸಬಹುದು, ಅದರಿಂದಾನು ಉದ್ಯೋಗ ಸೃಷ್ಟಿ ಮಾಡ್ಕೋಬಹುದು ಅಂತ ಆ ಒಂದು ಉದ್ದೇಶದಲ್ಲಿ ಈ ಒಂದು ಎಂಪವರ್ನ ಪ್ಲೇ ಮಾಡಿದೆ, ಸೆಂಟ್ರಲ್ ಗೌರ್ಮೆಂಟ್ ರೋಲ್ ಪ್ಲೇ ಮಾಡಿದೆ. ಹಾಗಾಗಿ Motor Vehicle Act section 67 sub clause 3 ಮತ್ತು ಸಬ್ ಕ್ಲಾಸ್ 7 ಅಲ್ಲಿ ಕ್ಲಿಯರ್ ಕಟ್ ಆಗಿ ಸ್ಟೇಟ್ ಗೌರ್ಮೆಂಟ್ ಪ್ರಾವಿಷನ್ ಕೊಟ್ಟಿದೆ. ನೀವು ಒಂದು ಕಮಿಟಿ ರಚಿಸಿ, ಆ ಕಮಿಟಿಯಲ್ಲಿ ನಿಮ್ಮ ಸ್ಟೇಟ್ ಮೂಲಕ ಒಂದು ಡಿಸಿಪ್ಲಿನರಿ ಒಂದು ಆಕ್ಷನ್ಸ್ ಮೂಲಕ ಏನಿದೆ bike taxi white number plate, white board ಏನಂತ ಹೇಳ್ತೀರಾ ನೀವು, ಯೆಲ್ಲೋ ಬೋರ್ಡ್ ಮಾತ್ರ ಅಲ್ಲ, ವೈಟ್ ಬೋರ್ಡಿಗೂ ಕೂಡ ನೀವು ನಿಮ್ಮ ಪ್ರಾವಿಷನ್ ಅಲ್ಲಿ ಒಂದು ಇಂಪ್ಲಿಮೆಂಟ್ ಮಾಡಬಹುದು, ರಾಜ್ಯದಲ್ಲಿ ಈ ಒಂದು ಜಾರಿಗೆ ತರಬಹುದು ಅಂತ ಒಂದು ಅನುಮತಿ ಕೊಟ್ಟಿದೆ.
In certain ministries in the current government who are of the view that the Central Act itself has to be amended, is what they're saying, to enable these aggregators, two-wheeler aggregators, two-wheeler bike taxis to basically operate. That is fundamentally flawed, sir, because like my friend just said, Section 67(3) of the Motor Vehicle Act already enables state governments to make such changes to the rules as necessary. And now we have the guidelines, which is basically the Motor Vehicle Aggregator Guidelines 2025.